ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹರ್ಯಾಡಿ ಮಣ್ಣ ತುಳಿದಾನ.
ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹರ್ಯಾಡಿ ಮಣ್ಣ ತುಳಿದಾನ.
ಹರ್ಯಾಡಿ ಮಣ್ಣ ತುಳಿದು ಮಾಡ್ಯಾನ ನಾರ್ಯಾರು ಹೊರುವಂಥ ಐರಾಣಿ.
ಹರಿ ಹರ್ಯಾಡಿ ಮಣ್ಣ ತುಳಿದು ಮಾಡ್ಯಾನ ನಾರ್ಯಾರು ಹೊರುವಂತ ಐರಾಣಿ.
ಮೌನವು ಚೆನ್ನ, ಮಾತಲು ಚೆನ್ನ, ನಗುವಾಗ ನೀನಿನ್ನು ಚೆನ್ನ, ನೋಡಲು ಚೆನ್ನ, ಕಾಡಲು ಚೆನ್ನ, ನಿನಗಿಂತ ಯಾರಿಲ್ಲ ಚೆನ್ನ. ತಿಂಗಾಳು ಮುಳುಗಿದವೋ ರಂಗೋಲ ಬೆಳಗಿದವೋ, ತಿಂಗಾಳು ಮುಳುಗಿದವೋ ರಂಗೋಲ ಬೆಳಗಿದವೋ, ತಾಯಿ ಚೌಡವನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚೌಡವನ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಾಳು ಮುಳುಗಿದವೋ ರಂಗೋಲ ಬೆಳಗಿದವೋ.
ಕೆಟ್ಟು ಬೋಸಿ ಚಂಬು ಎಲ್ಲ ನನ್ನ ಹತ್ರ ನಡೆಯಲ್ಲ.
ಅವು ಯಾರ ಹತ್ರನೂ ನಡೆಯಲ್ಲಣ್ಣ, ನಾವೇ ಎತ್ಕೊಂಡು ಹೋಗ್ಬೇಕು.
ಏಯ್ ಬಕೆಟ್, ಅವನಿಗೆ ಹೇಳು ನನ್ನ ಹತ್ರ ನೆಟ್ಟಗೆ ಮಾತಾಡಕ್ಕೆ ಹೇಳು.
ಆಯ್ತು ಬಾಸ್, ಹೇಳ್ತೀನಿ ಬಾಸ್. ಲೇ, ಯಾಕೋ ಹಿಂಗ್ ಮಾತಾಡ್ತೀಯಾ? ಸ್ವಲ್ಪ ನೆಟ್ಟಗ್ ಮಾತಾಡೋ.
ನೆಟ್ ಖಾಲಿ ಆಗಿದೆ ಕಣ.
ಏಯ್, ಯಾವ ನಾಯಿ ನಾವು ಇಲ್ಲಿ ಕರ್ಕೊಂಡ್ ಬಂದಿದ್ದು? ನೀನೇ ಕಣಲೆ. Thank you. ಬರಲಿ, ನಿನ್ನನ್ನ ಇಲ್ಲಿಗೆ ಯಾಕೆ ಕರೆಸಿದ್ದು ಗೊತ್ತಾ?
ಐದು ನಿಮಿಷದಲ್ಲಿ ಗೊತ್ತಾಗುತ್ತಣ್ಣ.
ಹೆಂಗೆ?
ಅಷ್ಟ್ರಲ್ಲಿ ನೀವು ಹೇಳ್ತೀರಾ.
फूल मांगो ना बहार मांगो।
ಬಾಯಾರಿ ಕುಡಿದೆ ವೈನು ಮೋರಿಲಿ ಬಿದ್ದೆ ನಾನು, ಒಳಗೆ ಇಳಿದಾರಮ್ಮು ನೀನು, ನೀನೇ ದಮ್ಮು ಬಂದು ಗುಮ್ಮು. ಆ ಬಾರಿನಲ್ಲಿ ಕೊನೆ ಟೇಬಲಲ್ಲಿ ನೀರು ಸೋಡಾ ಮಿಕ್ಸು ಮಾಡಿರುವೆ, ಕಿಕ್ಕು ಕೊಡಲು ತಡೈನ್ನೇಕೆ ಬಾರಲ್ಲೇ ನಾ ಕೂತೆ. ಕುಡ್ದೆ ಹೋದೆ ಕುಡ್ದೆ ಹೋದೆ ಟಿನ್ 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 ಟಿನ್. ಕುಡ್ದೆ ಹೋದೆ ಕುಡ್ದೆ ಹೋದೆ
ಕುಡ್ದೆ ಹೋದೆ ಕು
ಸ ರಿ ಗ ಮ ಪ ದ ನಿ ಸ. ಸ ಬಂತ ನೋಡಿ ನಿಮಗೆ.
ಸಣ್ಣನ ಮ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹಾದರ ಬೆನ್ನಿ ಮ್ಯಾಗ ಕೋನ ಹಿಡಿಯಾಕಿ.
ಗ ಬಂದತ್ತೊಳ್ಳೆ ನಿಮಗೆ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ.
ಗ ಬಂತ ಒಳ್ಳೆ ನಿಮಗೆ.
ನಿನ್ನ ರೂಪ ನನ್ನ ಕಣ್ಣಾಗ ಸಿಡಲ ಹೊಡೆದಂಗಾತ ನನ್ನ ಎದೆಯಾಗ, ನಿನ್ನ ರೂಪ ನನ್ನ ಕಣ್ಣಾಗ ಸಿಡಲ ಹೊಡೆದಂಗಾತ ನನ್ನ ಎದೆಯಾಗ.
ಗ ಬರತ್ತೊಳ್ಳೆ ನಿಮಗೆ.
ಗೆಳತಿ ಇಲ್ಲದ ಈ ಹಾಳೂರಲ್ಲಿ, ಹಕ್ಕಿ ಇಲ್ಲದ ಈ ಗೂಡಿನಲ್ಲಿ, ಒಬ್ಬಂಟಿ ನಾನು, ಎಲ್ಲಿ ಹೋದೆ ನೀನು?
ನಾ ಬಂದತ್ ನೋಡ್ಲೆ ನಿಮಗೆ.
ನಿನಗಿಂತ ಬ್ಯಾರೆದಾಕಿ ಮ್ಯಾಗ ಒಟ್ಟ ಮನಸ್ಸಿಲ್ಲ. ಮಗಲಾಗ ಹಗಲಾಗ ಮಗಲಾಗ ಹಗಲಾಗ.
ಏನಿದ್ರು ಡ್ಯೂಟಿ ಫಸ್ಟ್, ಮಿಕ್ಕದ್ದೆಲ್ಲ rest.
Super sir, super sir. ಅದಕ್ಕೆ ನಿಮ್ಗೆ ಪೊಲೀಸ್ ಅಂತ ಹೇಳೋದು.
ಮೊದಲು ನಿನ್ನ ಹೆಸರೇನು ಅಂತ ಬಗಳು.
ನನ್ನ ಹೆಸರೇ ಪಿ ಸಿ ಪ್ರಿಯಾಂಕಾ ಚೋಪ್ರಾ.
ಅದ್ ಸರಿ.
ಸರ್ದೆ ಸರ್.
ಏ, ಅದಲ್ಲ ಕಣೋ.
ಮತ್ತೆ ಯಾವ್ದು ಸರ್ ಅದ?
ಅಯ್ಯೋ, ನನ್ ಯಾವ ಬಾಯಿಂದ ಹೇಳು?
ಮಾತಾಡ ಬಾಯಿಂದ ಹೇಳಿ.
ಏ.
ಎ ಆದ್ಮೇಲೆ ಬಿ ಸರ್.
ಲೇ, ಯಾವನು ಇವನು?
ಕನ್ನಡದವನು ಸರ್.
ಯಾಕೋ ಹೊರಗಡೆ ಇದ್ದಾನೆ?
ಹೊರಗಡೆ ಇರಕ್ಕಾಗಲ್ವಲ್ಲ ಅದಕ್ಕೆ.
ಯಾಕೋ ಹೊರಗಡೆ ಅವನಿರಕ್ಕಾಗಲ್ಲ?
ಒಳಗಡೆ ಇದಾನಲ್ಲ ಅದಕ್ಕೆ. ಕಳ್ಳ ಸರ್.
ಏನ್ ಮಾಡ್ದ ಅವನು?
ಕಳ್ತನ ಮಾಡ್ದ.
ಲೇ, ಆ ಮೂಲೆಗೆ ಹೋಗಿ ಮಿಕ್ಕಿ ಮೌಸ್ತರ ಅಂತ ನಿಂತ್ಕೊಂಡ್ರೆ ಬಾರ ಇಲ್ಲಿ. ಅವನು ಏನ್ ಕಳ್ತನ ಮಾಡ್ದ ಅಂತ.
ಓ ಸೌಕಾರ್ತಿ, ಏನ ಚಂದ ನೀ ಕಾಣ್ತಿ.
ಸೊ ನಂಬೇಕಲ್ಲ ನೀನೇ ಇದನ್ನ ಬರೆಯೋದಂತ ಹೇಳಿ.
ಮಕ್ಕಳು ಎಲ್ಲಾ ಕ್ಷೇತ್ರದೊಳಗ ಕೆಲಸ ಮಾಡ್ತಾರಕ್ಕ, ಆದ್ರೆ ಒಂದ್ ಕ್ಷೇತ್ರದೊಳಗ ಕೆಲಸ ಮಾಡಲ್ಲ. ಯಾವ ಕ್ಷೇತ್ರ?
ಆ ತರ ಯಾವ ಕ್ಷೇತ್ರನೂ ಇಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಹೆಣ್ಮಕ್ಳಿದಾರೆ, ಸಾಧನೆ ಮಾಡ್ತಾ ಇದಾರೆ.
ಇಲ್ಲ ಅಕ್ಕ, ಒಂದ್ ಕ್ಷೇತ್ರ ಒಳಗ್ ಮಾಡಲ್ಲ ಅಕ್ಕ.
ಹೇಳಪ್ಪ.
ಹೆಣ್ಮಕ್ಳು ಎಲ್ಲಾ ಕ್ಷೇತ್ರದಾಗ ಕೆಲಸ ಮಾಡ್ತಾರಕ್ಕ, ಆದ್ರೆ ಒಂದ್ ಕ್ಷೇತ್ರದೊಳಗ ಕೆಲಸ ಮಾಡಂಗಿಲ್ಲ. ಅದ್ ಯಾವ್ದಂದ್ರಂಗ ಅಗ್ನಿಶಾಮಕ ದಳ ಅಕ್ಕ. ಯಾಕೆ? ಯಾಕಂದ್ರೆ ಹೆಣ್ಮಕ್ಳು ಬೆಂಕಿ ಹಚ್ಚೋದಷ್ಟೇ ಗೊತ್ತಕ್ಕ, ಆರ್ಸೋದ್ ಗೊತ್ತಿಲ್ಲ.
ನಿನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ.
ಏನ್ ಗೌಡ್ರೆ ಹೇಳಿ ಗೌಡ್ರೆ, ಏನ್ ಗೌಡ್ರೆ ಹೇಳಿ ಗೌಡ್ರೆ, ಮಗಳ ಕೊಡ್ತೀರಾ ಮಗನಿಗೆ ಮಗಳ ಕೊಡ್ತೀರಾ? ಕೇಳಿದ್ ಕೊಡ್ತೀರಾ, ಕೇಳ್ದಿದ್ದು ಕೊಡ್ತೀವಿ, ಮಾತು ಕೊಡ್ತೀರಾ, ಪ್ರಾಣನು ಕೊಡ್ತೀವಿ. ಹೇಳಿ ಗೌಡ್ರೆ, ಹೇಳಿ ಗೌಡ್ರೆ, ಏನ್ ಗೌಡ್ರೆ ಹೇಳಿ ಗೌಡ್ರೆ, ದಕ್ಷಿಣೆ ಕೊಡ್ತೀರಾ? ಚಂದಮಾಮನ ಕಥೆ ಕೇಳುವ ವಯಸ್ಸಿನ ಗೌರಿ ತನ್ನ ಕಥೆಯ ಹೇಳುತ್ತಾಳೆ, ಕೇಳೋಣ ಸೇರಿ. ನಮ್ಮ ಪುಟ್ಟ.
ಗೌರಿಯ ಮದುವೆ, ನಮ್ಮ ಪುಟ್ಟ ಗೌರಿಯ ಮದುವೆ, ನಮ್ಮ ಪುಟ್ಟ ಗೌರಿಯ ಮದುವೆ, ಇದು ಪುಟ್ಟ ಗೌರಿ ಮದುವೆ.
ಮದುವೆಯಾಗಿ ಮಾವನ ಮನೆಗೆ ಹೊಂಟಾಳ, ಕಣ್ಣೀರ ಸುರಿಸತಾಳ, ಹಳ್ಳಿ ನೋಡತಾಳ.
ದಂಡಿಯ ಕಟ್ಟಿ ಹಿಡಿಸ್ಯಾರ ಬಳ್ಳ, ದೂರ ಮಾಡ್ಯಾರ ಕಳ್ಳ. ಓ, ಏನು ಮಾಡಲಿ ಹೇಳ.
ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ, ಕಟಗೊಂಡಿ ಕೊರಳಿಗೆ ತಾಳಿ, ತಿಳಿತ ಹೋಗ ಮಳ್ಳಿ.
ಥ ಥ ಥ ಥ ಥ. ಸಾಕಾತ್ರಪ್ಪ ಈ ಬಡ್ಡಿ ವಸೂಲಿ ಸಾಲ ಮಾಡೋದ್ರಾಗ ಸಾಕ್ ಸಾಕಾಗ್ಬಿಟ್ಟೈತಂತು. ಈ ಬಡ್ಡಿ ವಸೂಲಿ ಮಾಡೋದ್ರಾಗ ನಮ್ಮ ಕಾಲಾಗಿನ ಚಪ್ಪಲಿ ಹರಿತ ವಿನಃ ಬಡ್ಡಿ ವಸೂಲಿ ಆಗೋದಿಲ್ಲ. ಇಂಥದ್ರಾಗ ಆ ಕುಡ್ಡ ನಮ್ಮ ಸಾವ್ಕಾರ ಹತ್ರ ಹತ್ತು ಸಾವಿರ ರೂಪಾಯಿ ಸಾಲ ತಗೊಂಡು ಹೋಗಿ ಆರು ತಿಂಗಳ ಆತ್ರಿ, ಅಸಲು ಇಲ್ಲ ಬಡ್ಡಿನೇ ಇಲ್ಲ. ಕೇಳಕ್ ಹೋದ್ರ ಅವನೇ ಇಲ್ಲ, ಎಲ್ಲಿ ಹೋಗ್ಯ? ಓ ಇಲ್ಲೇ ಐತಲ್ಲ ರತ್ನ ಪಕ್ಷಿ.
ಪ್ರೀತಿ ಏಕೆ ಭೂಮಿ ಮೇಲಿದೆ,
ಹಾ, ಕೆಲಸ ಇರ್ಲಾರ್ದಕ್ಕ
ಜಾಡ್ಸಿ ಹೋದವ್ರು ಯಾರಿಲ್ಲದೆ,
ಅಬ್ಬಾ.
ನನ್ನೇ ಏಕೆ ಪ್ರೀತಿ ಮಾಡಿದೆ,
ಮೈಯಾಗಿನ ಸೊಕ್ಕ ಹೆಚ್ಚಾಗಿ.
ಕ್ಯಾಕ್ರಿಸುಗಳವ್ರು ಯಾರಿಲ್ಲದೆ, ಆ ಕಣ್ಣಿಗೊಂದು ಈ ಕಣ್ಣಿಗೊಂದು ಚಸಮಾನ ತಂದು ಕೊಡಲೇನು ಇನ್ನು ಬೊಂಬೆ ಹೇಳ್ತೈತಿ.
ಹೌದಪ್ಪ ಯಪ್ಪ, ಹೌದು. ಏ ಕುಟ್ಟಪ್ಪ, ಏ ಕುಟ್ಟಪ್ಪ, ಅಯ್ಯ ಬಾ ಅಂದೆ. ನಮ್ ಸಾವ್ಕಾರ ಕರೆಯಕತ್ತಾರ ಬಾರಪ್ಪ.
ಯಾಕೆ ಸಾಲ ಕೇಳಕನ
ಇಲ್ಲಪ್ಪ, ಸಾಲ ಒದಿಸಿ ಸನ್ಮಾನ ಮಾಡಿ ಅಂತ. ಏ ಇರ್ಲ, ಏನಂತ?
ಅವ್ರಿಗೆ ಅಂದಾನಪ್ಪ ಮಾಮಾರು ಊರಾಗಿಲ್ಲ, ಇಲ್ಲೇ ಕೊಲಂಬೋಕ್ ಹೋಗ್ಯಾರ.
ಹಾ ಹಾ ಅಬ್ಬಾ
ಬರೋದೊಂದ್ ಎರಡ್ ತಿಂಗಳ ಆಕತಿ, ಬಂದ್ಮೇಲೆ ಮೊದಲು ನಿಮ್ದ ಬಗೆಹರಿಸ್ತಾರ.
ಹಾ ಕಣ್ಣು ಕಟ್ಟಿದ್ರೆ ಇನ್ನೂ ಎಷ್ಟು ಕೊಂಬು ನೋಡ್ತಿದ್ದೆ ಏನು?
ಅದು ಬ್ಯಾರೆನೇ ಐತಿ.
ಬಾ ಬಾರ ಬಾ ಬಾ ಸುಮ್ಮನೆ ಬಾ.
ಏ ನನಗೆ ಸಾಲ ಯಾವ ಕೊಟ್ಟ ಅಲ್ಲಿ ಅವನ್ನ ಕಳ್ಸೋಗು.
ನಮ್ಮ ಸಾವ್ಕಾರ
ಆಟ ಹಚ್ಚಿ ಮಗನ ಒಬ್ರು ಕೊಡೋದು ಇನ್ನೊಬ್ರು ಇಸ್ಕೊಳಕ್ ಬರೋದು, ಯಾರು ನಂಬುದು ಯಾರು ಬಿಡೋದು.
ಆ
ಹೆಚ್ಚು ಕಡಿಮೆ ಆದ್ರೆ ಒದ್ದು ಒಳಗಾಕ್ತಾರ ನಮ್ಮನ್ನು. ಬಾಂಡ್ ಮೇಲೆ ಸಹಿ ಮಾಡಿರ್ತೀವಿ ನಾವು ಅಲ್ಲಿ.
ಅಲ್ಲ ಮಗನ, ಸಾಲ ಕೊಡೋದಲ್ದ ಮತ್ತೆ ನಮ್ಮ ಸಾವ್ಕಾರ ಬಂದು ಮನಿ ಮಠ ಬರ್ಬೇಕಣ.
ರೊಕ್ಕ ಬೇಕಾದ್ರ ಅವ್ರ ಮನೆ ಅಂದೇವ್ರಿ ಅದು ಬರ್ಬೇಕು.
ಹಾ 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 ಹಾ
ನಮಗ್ ಬೇಕಾದಾಗ ಅವ್ರ ಮನಿತನ ಹೋಗಿ ಇಸ್ಕೊಂಡಿರ್ತೀವಿಲ್ಲ.
ನಿಂತ್ಕೊಂಡಿರ್ತೀರಿ.
ಈಗ ಅವಂಗ ಬೇಕಾಗೈತಿ ಬರ್ಬೇಕು ನಮ್ಮ ಮನಿತನ.
ಓ ಹಾ ಹಾ.
ಸಾವುಕಾರ ಇದ್ರ ತನ್ನ ಮನೆಗಿದ್ದ, ನನಗಲ್ಲ. ಗೆಟ್ ಲಾಸ್ಟ್.
ಮುಲಾಮು ಆಗುವ ತನಕ, ಗುರುವಿಗೆ ಮುಲಾಮು ಆಗುವ ತನಕ ದೊರೆಯ ದಣ್ಣ ಮುದುಕಿ, ಆ ದೊರೆಯ ದಣ್ಣ.
ಅದಂಗಲ್ಲ ಕಣೋ, ಗುರುವಿನ ಗುಲಾಮನಾಗುವ ತನಕ ದೊರೆಯ ದಣ್ಣ ಮುಕುತಿ.
ಮತ್ತೆ? ಮುದುಕಿ.
ಮುಕುತಿ.
ಮುದುಕಿ.
ಮುಕುತಿ.
ಮುದುಕಿ.
ಮುದುಕಿ.
ಮುಕುತಿ.
ಅಣ್ಣ, ಈ ಊರು ಯಾವ್ದಣ್ಣ?
ಕಲ್ಕೇರಿ.
ಅಣ್ಣ, ಆಯ್ತಣ್ಣ, ಊರು ಯಾವ್ದಣ್ಣ?
ಕಲ್ಕೇರಿ.
ಅಣ್ಣ, ಆಯ್ತಣ್ಣ, ಊರು ಯಾವ್ದಣ್ಣ ಇದು?
ಕಲ್ಕೇರಿ ಸರಿ ಹೇಳ್ಬೇಕು.
ಅಣ್ಣ, ಆಯ್ತಣ್ಣ, ಊರು ಯಾವ್ದಣ್ಣ ಇದು?
ಕಲ್ಕೇರಿ ಮತ್ತೊಂದು.
ಏ, ಏ ಸದ್ಯ ಕಲ್ಕಲ್ಲ.
ಏ ಬಾಯ್ ನೋಡಿ, ಕಲ್ಕೇರಿ.
ಹಲೋ, ನೀ ನನಗ್ ಬಾಳ ಇಷ್ಟ ಆಗಿ. ನಿನಗೆ ಹೇಳೆ, ನಿಮ್ಮ ಮಮ್ಮಿಗೆ ಹೇಳೆ.
ಹೇಳಿ, ನಾ ಅವ್ರ ಮಮ್ಮಿನೇ ಮಾತಾಡಕತ್ತೀನಿ.
ಇಂಥ ಕರೆಗಳು ಬಂದರೆ ಸೈಬರ್ ಅಪರಾಧಿಗಳ ಕರೆಯಾಗಿರುತ್ತದೆ. ನಿಮ್ಮ ಬಟ್ಗಳಿಂದ ಕಟ್ ಮಾಡಿ.
ಗೆಜ್ಜೆ ಕೈ ಬಳೆಯ ಸಪ್ಪಳ ಕೇಳಾಕ ನಾ ಬರ್ತನ ಓಡಿ, ನಾ ಬರ್ತನ ಓಡಿ. ಮನಿಯಾನ ಕೆಲಸ ಎಲ್ಲ ಬಿಟ್ಟ ಬರುವಂಗ ನೀ ಮಾಡಿದಿ ಮೋಡಿ, ನಂಗ ಮಾಡಿದಿ ಮೋಡಿ. ಕಣ್ಣ ಸೊನ್ನೆಗ ನಿನ್ನ ಮಾತ ನೋಡಿ ನೋಡಿ ಸಾಕಾಗೋತ, ಬರವಲ್ಲಿ ಸಿಗವಲ್ಲಿ ಒಮ್ಮೆ ಕೈ.
ಗುರುವೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ.
ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಕೋಳಿ. ಹೋಳಿ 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 ಹೋಳಿ, ರಾಗ ರಂಗಿನ ರಂಗು ರಂಗೋಲಿ ಕಾಮನ ಬಿಲ್ಲಿಂದ ಬಣ್ಣಗಳ ಕದಿಯೋಣ,
ಮೋಡದ ಕಡಲಿಂದ ಪನ್ನೀರ ಕಡೆಯೋಣ,
ಬಿಳಿ ಹೆತ್ತ ಬಣ್ಣಗಳ ಬಿಳಿ ಬಿಳಿ ಬಟ್ಟೆಗೆ ಚೆಲ್ಲೋಣ, ಓಹೋ ಕುಣಿಯಾಡೋಣ. ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಹೋಳಿ.
ಹೋಳಿ ಹೋಳಿ ಹೋಳಿ, ರಾಗ ರಂಗಿನ ರಂಗೋಲಿ.
ಅರಿಶಿನ ಕುಂಕುಮವ ಒಂದು ಕ್ಷಣ ಬೆರೆಸೋಣ,
ಹಸಿರಿನ ಜೊತೆಯಲ್ಲಿ ಒಂದು ಕ್ಷಣ ಇರಿಸೋಣ.
ರವಿ ವರ್ಮನ ಕರೆ ಕ್ಷಮಿಸು ಬಣ್ಣದ ಹಬ್ಬ ಅನ್ನೋಣ, ಓಹೋ ಕುಣಿಯಾಡೋಣ.
ಹೋಳಿ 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 ಹೋಳಿ, ಏಳು ಬಣ್ಣದ ಬೆಳ್ಳಿ ಹೋಳಿ.
ಹೋಳಿ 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 ಹೋಳಿ.
ಹೋಳಿ ಹುಣ್ಣಿಮೆ ಹಬ್ಬದ.